ಕೆಲಸ ತಗೊಂಡಿದ್ದೀವಿ. ಇದೇ ಜಾಗದಲ್ಲಿ ಆಟೋ ಚಾಲಕರಿಗೆ ಒಂದು ಅದ್ಭುತವಾದಂತ ಇಡೀ ತಾಲೂಕು ನೋಡ್ತಕ್ಕಂತ ಆಟೋ ಸ್ಟ್ಯಾಂಡ್ ಮಾಡ್ಕೊಡ್ತೀನಿ ಅಂತ ಹೇಳಿದರೆ ಅವರ ದಿನಾಂಕನ ಇವತ್ತೊಂದು ದಿನ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೋ. ಒಂದು ಯೂನಿಟ್ ಅಲ್ಲಿ ಐತಿ. ಇದು ಒಂದು ನಮ್ಮ ಹಿರೇಮರಳಿ ಆಟೋ ಚಾಲಕರ ಸಂಘದಲ್ಲಿ ನಾನು ನೋಡ್ದಂಗೆ ಭಾರಿ ಒಂದು ಯೂನಿಟ್ ಅಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಇದೇ ನಮ್ಮ ಹುಡುಗರುಗಳು ಸಹ ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತೊಂದು ದಿನ ಕೆಲವು ಜನ ಸೇರ್ಕೊಂಡು ಅಲ್ಲಿ ಮಾಡಿರ್ತಕ್ಕಂಥ ಗಣಪತಿ ದೇವಸ್ಥಾನ ಅಲ್ಲಿ ಅವ್ರ ನಡವಳಿಕೆ ಎಲ್ಲ ನೋಡಿದ್ರೆ ಉತ್ತಮವಾದಂತ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಕರೆಸಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮಕ್ಕೆ ಇದೀಗ ತಾನೇ ಆಗಮಿಸಿದಂತ
ವಿಷ್ಣು ದಾದಾ ಅವರ 75ನೇ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ವಿಶೇಷವಾಗಿ ರಾಜ್ಯಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಖ್ಯಾತ ಚಲನಚಿತ್ರ ನಟರಾದಂಥ ಚೇತನ್ ರವರು ನಿಮ್ಮನ್ನೆಲ್ಲ ಕುರಿತು ಮಾತಾಡಿದ್ದಾರೆ. ನಮ್ಮ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ಅವರು ತಮ್ಮನ್ನು ಕುರಿತು ಮಾತಾಡಿದ್ದಾರೆ. ಹಾಗೆ ವಿಷ್ಣು ದಾದಾ ಅವರ ದತ್ತುಪುತ್ರ ಅಂತ ಹೆಸರು ಪಡೆದಿರ್ತಕ್ಕಂಥ ಶ್ರೀಧರ್ ಸರ್ ಅವರು ಅವ್ರ ಬಗ್ಗೆ ಅಭಿಮಾನದ ಮಾತುಗಳನ್ನು ಮಾತಾಡಿದ್ದಾರೆ. ನಮ್ಮ ಮೈಸೂರು ನಮ್ಮ ವಿಷ್ಣು ದಾದಾ ಜಿಲ್ಲಾ ಅಧ್ಯಕ್ಷರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಹಿರೇಮರಳಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರತ್ನಾಕರ್ ವೇದಿಕೆಯಲ್ಲಿದ್ದಾರೆ. ನಮ್ಮ ಬಿಜೆಪಿ ಮುಖಂಡರಾದಂಥ ಮಂಜಣ್ಣವರು ಇದ್ದಾರೆ. ನಮ್ಮ PLD bank ಅಧ್ಯಕ್ಷರಾದಂಥ ಚೆಲುವೇಗೌಡರು ಇಷ್ಟೇ. ಹಿರೇಮರಳಿ ಗ್ರಾಮ ನಮ್ಮ ತಾಲೂಕಿನಲ್ಲಿ ಗಂಡುಮೆಟ್ಟದ ಗ್ರಾಮ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅದು ನಮ್ಮ ಯುವ ಸ್ನೇಹಿತರಿಂದ ಸಾಧ್ಯ ಅಂತಕ್ಕಂಥದ್ದನ್ನ ಕಳೆದ 40 ವರ್ಷಗಳಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ಇವತ್ತು ಬಹುತೇಕ ಗೌಡಯ್ಯವರ ಒಂದು ಮಾರ್ಗದರ್ಶನ ಇಲ್ಲದ್ರೆ ನಮ್ಮ ಪಾಂಡವಪುರದಲ್ಲಿ ಆ ಪಾಂಡವ ಕ್ರೀಡಾಂಗಣ ಆಗ್ತಾನೆ ಇರಲಿಲ್ಲ. ಅವರೇ ಆ ವಯಸ್ಸಲ್ಲಿ ಪಂಚೆ ಕಟ್ಕೊಂಡು ನಿಂತ್ಕೊಂಡು ನಾನಿದೇ ನಡಿಮಗ ಶುರು ಮಾಡಿಸು ಅಂತೇಳಿ ಅಲ್ಲಿದ್ದಂತ ಕೆಲವು ಗಲಾಟೆಗಳು ಕೀಟ್ಲೆಗಳಿಗೋಸ್ಕರ ಅಂತ ಯಾವುದೇ ಉತ್ತಮವಾದಂತ ಕೆಲಸ ಮಾಡಬೇಕಾದ್ರೆ ಇವತ್ತು ಬಹುತೇಕ ನಾನು ಸಚಿವನಾಗಿ ಕೆಲಸ ಮಾಡುವಾಗ 1 ಕೋಟಿ ರೂಪಾಯಿಗೂ ಹೆಚ್ಚಿಗೆ ಅವರ ಹೆಸರು ಪಾರ್ಕ್ ಮಾಡಬೇಕಂತ ಹಣ ಕೊಟ್ವಿ. ಅದನ್ನ ಈಗ ಗ್ರಾಮ ಪಂಚಾಯತಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅಧ್ಯಕ್ಷರಿದ್ದಾರೆ. ಅದನ್ನ ಅವರ ಹೆಸರಿಸಿ ರೆಜುಲೇಷನ್ ಮಾಡಿ ಉತ್ತಮವಾಗಿ ನಿರ್ವಹಣೆ ಮಾಡುವಂತ ಕೆಲಸ ಆಗಲಿ ಅಂತ ಹೇಳಿ ಹೇಳ್ತಾ, ಇವತ್ತು ವಿಷ್ಣು ದಾದಾ ಅವರು ಬಹುತೇಕ ನಮ್ಮೂರಿನವರು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಮನೆ ದೇವರು ಮೇಲ್ಕೋಟೆಯ ಚೆಲುವನಾರಾಯಣ ಸ್ವಾಮಿ. ಹಲವಾರು ಬಾರಿ ಬಂದಾಗ ನಮ್ಮ ಕೆಂಪೇಗೌಡ ಇದ್ದಾಗ ಅವ್ರ ಮೇಲೆ ಗಲಾಟೆ ಮಾಡೋರು, ನನಗೆ ಬಹಳ ಪ್ರೀತಿಯಿಂದ ಹೇಳೋದು, ಪುಟ್ಟ ಅದು ಚೆನ್ನಾಗಿ ಅದು ಅಭಿವೃದ್ಧಿ ಆಗ್ಬೇಕು ಅಂತೇಳಿ. ಬಹುತೇಕ 500 ಕೋಟಿಗೂ ಹೆಚ್ಚು ಅವರ ಒಂದು ಮಾರ್ಗದರ್ಶನ.
ರಸ್ತೆಯಲ್ಲಿ ನಮ್ಮ ಮೇಲ್ಕೋಟೆಯನ್ನ ಅಭಿವೃದ್ಧಿ ಮಾಡುವಂತ ಅನೇಕ ಕಾರ್ಯಕ್ರಮಗಳನ್ನ ಅಲ್ಲಿ ನಾವು ಹಮ್ಮಿಕೊಂಡ್ವಿ. ವಿಶೇಷವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣವರಿಗೆ ಬಹಳ ಆತ್ಮೀಯರು. ಅವರ ಬ್ಯಾನರ್ ಅಲ್ಲಿ ಮಾಡಿದಂತ ಒಂದೊಂದು ಪಿಕ್ಚರ್ ಬಹಳ ಖಜಾನೆಗಳನ್ನ ತುಂಬಿಸ್ಕೊಟ್ರು. ಅಷ್ಟು ಚೆನ್ನಾಗಿ ಅವರ ಕಾಂಬಿನೇಷನ್ ಚೆನ್ನಾಗಿತ್ತು. ಬಹುತೇಕ ಈ ದೇಶದ ಪ್ರಧಾನಮಂತ್ರಿಗಳಾಗಿ ದೇವೇಗೌಡಜಿಯವರು, ಅಂಬರೀಷ್ ಅಣ್ಣ, ವಿಷ್ಣು ಸರ್ ಮತ್ತೆ ಕುಮಾರಣ್ಣ ಅವರು ದೇವೇಗೌಡರ ಜೊತೆ ಒಂದು ಸ್ಪೆಷಲ್ ಪ್ರೋಗ್ರಾಮ್ಗೆ ಡೆಲ್ಲಿಯಿಂದ ಸ್ಪೆಷಲ್ ಫ್ಲೈಟ್ ಅಲ್ಲಿ, ಇವತ್ತೇನ್ ನಮ್ಮ ಮೋದಿಜಿಯವರು ಓಡಾಡ್ತಾರೆ ಹೊರದೇಶಕ್ಕೆ, ಅಂತ ಫ್ಲೈಟ್ ನಲ್ಲಿ ಬಾಂಬೆ ಹೊರಟರು. ಅವತ್ತು ನನ್ನನ್ನು ಕುಮಾರಣ್ಣ ಜೊತೆ ಕರ್ಕೊಂಡು ಹೋದ್ರು. ಅವತ್ತು ದೇವೇಗೌಡರ ಜೊತೆ ಮಾತಾಡಿದಂತ ಮಾತುಗಳು ನನ್ನ ಕಣ್ಣು ಕಟ್ಟದಾಗಿದೆ. ಅಷ್ಟು ಮಟ್ಟಿಗೆ ಅವರು ಬಾಂಬೆಗೆ ಹೋಗುವಂತ ಒಂದು ಕಾರ್ಯಕ್ರಮ, ಅಂಬರೀಷ್ ಅಣ್ಣವರು ಮತ್ತೆ ವಿಷ್ಣುದಾದ ಅವರು ಅಷ್ಟು ಚೆನ್ನಾಗಿ ದೇವೇಗೌಡರ ಜೊತೆ ಡಿಸ್ಕಸ್ ಮಾಡ್ಕೊಂಡು ಈ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ ಹೋದಂತ ಸಂದರ್ಭಗಳನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನನಗೊಂದು ನೋವಿದೆ, ಯಾಕೆ ಅಂತ ಹೇಳಿದ್ರೆ ಅದೇ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮನ್ನೆಲ್ಲ ಅಗಲಿದಾಗ ಇವತ್ತು ಬಹುತೇಕ ಹತ್ತಾರು ಸಾವಿರ ಜನ ಪ್ರತಿನಿತ್ಯ ಬಂದು ಅವ್ರಿಗೆ ಕೈ ಮುಗಿದು ಹೋಗುವಂತ ಒಂದು ವ್ಯವಸ್ಥೆ ಬೆಂಗಳೂರಲ್ಲಿ ಆಗಿದೆ. ಅವತ್ತು ಅಂಬರೀಷ್ ಅಣ್ಣವರು ತೀರ್ಕೊಂಡಂತದ್ದು ಸಹ ಅವ್ರ ಎದುರಿಗೆ ಜಾಗ ಕಲ್ಪಿಸ್ಕೊಟ್ಟು ಮಾಡುವಂತದ್ದಾಯ್ತು. ಅವರಷ್ಟೇ ಸರಿಸಮಾನಾದಂತ ವಿಷ್ಣು ಸರ್ ಅವರಿಗೆ ಆ ವ್ಯವಸ್ಥೆನ ಬಂದಂತ ಸರ್ಕಾರಗಳು ಮಾಡಬೇಕಾಗಿತ್ತು ಅಂತಕ್ಕಂಥದ್ದು ನಮ್ ನೋವಿದೆ. ಶ್ರೀನಿವಾಸ್ ಸರ್ ಇಲ್ಲಿದ್ದಾರೆ, ಯಾವತ್ತು ನಿಮ್ ಜೊತೆ ಇದ್ದೇ ಇರ್ತೀವಿ. ಬಹುತೇಕ ಸುದೀಪ್ ಅಣ್ಣ ಅವರು ನಿಮ್ ಜೊತೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಅಭಿಮಾನಿಗಳಿಗೆ ಮನಸ್ಸು ನೋವಾಗದ ರೀತಿಯಲ್ಲಿ ನೀವು ಅನ್ಕೊಂಡಿರುವಂತ ಕೆಲಸಗಳು ವಿಷ್ಣುದಾದ ಅವರ ಹೆಸರಿನಲ್ಲಿ ಈ ರಾಜ್ಯದಲ್ಲಿ ಹಾಗೆ ಆಗುತ್ತೆ. ಅದಕ್ಕೆ ಪೂರಕವಾಗಿ ನಿಮ್ ಜೊತೆ ನಾವೆಲ್ಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ವಿಠಲ್ ಮತ್ತೆ ಅವರ ಸ್ನೇಹಿತರು ಇವತ್ತು ವಿನಾಯಕ ಆಟೋ ಸೇವಾ ಬಳಗದ ವತಿಯಿಂದ ಇಷ್ಟು ಚೆನ್ನಾಗಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ನಿಮಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಬಹುತೇಕ ಆಯ್ತು, ಆಟೋ ಸ್ಟ್ಯಾಂಡ್ ಮಾಡಿಸ್ಕೊಡ್ತೀನಿ ಬಿಡೋಣ. ಯಾಕೆ ಒಳ್ಳೆ ದಿನಕ್ಕೆ ಪೂಜೆ ಮಾಡೋಣ. ನೀವೆಲ್ಲ ಬೀಜಿ ಈ ದಸರಾ ಕಳೀಲಿ ಕಳ್ಕೊಂಡು ಒಳ್ಳೆ ದಿನ ಬಂದು ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಈಗಾಗಲೇ ಕುಮಾರಣ್ಣವರು ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ಏನು ನಮ್ಮ ರಾಜ್ಕುಮಾರ್ ಅವರನ್ನ ಒಂದು ಈಗಾಗಲೇ ಸ್ಟ್ಯಾಚು ಮಾಡಿದ್ದಾರೆ. ಅದ್ರ ಅಕ್ಕಪಕ್ಕನೇ ಅಂಬರೀಷ್ ಅಣ್ಣವರು, ಇವರಿಬ್ರು ದಿಗ್ಗಜರು, ಆತ್ಮೀಯ ಸ್ನೇಹಿತರು. ರಾಜ್ಕುಮಾರ್ ಅವ್ರ ಜೊತೆನಲ್ಲೇ ಇಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ಅಲ್ಲಿ 4 ರಸ್ತೆಗಳು ಹೋಗುತ್ತೆ. ಒಂದೊಂದು ರಸ್ತೆಗೆ ರಾಜ್ಕುಮಾರ್ ರಸ್ತೆ, ಅಂಬರೀಷ್ ಅಣ್ಣ ರಸ್ತೆ, ವಿಷ್ಣು ವರ್ಧನ್ ಅವರ ರಸ್ತೆನ ಹೆಸರನ್ನ ಇಡಬೇಕು ಅಂತೇಳಿ ನಾವು ಆಲೇ ಪುರಸಭೆಯಲ್ಲೇ ಹಿಂದೆ ತೀರ್ಮಾನ ಮಾಡಿದ್ದೀವಿ. ಅದು ಕಾರ್ಯಗತ ಮಾಡುವಂತದನ್ನ ನಮ್ಮ ಪುರಸಭಾ ಅಧ್ಯಕ್ಷರು ಪುರಸಭಾ ಸದಸ್ಯರ ಕೈಲಿ ಮಾಡಿಸ್ತೇವೆ. ದಯಮಾಡಿ ಎಲ್ರಿಗೂ ಸನ್ಮಾನ ಮಾಡಿ ತಗೊಂಡಿ.
ಈ ವಿಷ್ಣುವರ್ಧನ್ ಸರ್ಜಾ ಅವರು 75ನೇ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 25ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಈ ಕಾರ್ಯಕ್ರಮ ಅವರು ಆಯೋಜಿಸಿದ್ದೀರಿ. ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಅತ್ಯುತ್ತಮ ನಟರು. ನಾವು ಚಿಕ್ಕವರಾಗಿದ್ದಾಗ ಹಲವಾರು ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರೋಂಥದ್ದು. ಅವರ ಸ್ಟೈಲು ನಾವು ಒಂದಷ್ಟು ಸ್ಕೂಲಲ್ಲಿ ಇದ್ದಾಗ ಅವ್ರ ಸ್ಟೈಲ್ ನಾವು ಕಾಪಿ ಮಾಡ್ಕೊಂಡಿದ್ವಿ. ಬಳೆ ಹಾಕೊಂಡು ಅವ್ರು ನೋಡ್ಕೊಂಡು ನಾವು ಸ್ಕೂಲಲ್ಲಿ ಇದ್ದಾಗ ಅದೆಲ್ಲ ಮೆಲುಕು ಹಾಕ್ಬೋದು. ಆದ್ರೆ ನೀವು ಈಗ ಮನರಂಜನೆ ಕಾರ್ಯಕ್ರಮ ಮಾಡಕ್ಕೆ ಇಲ್ಲೆಲ್ಲ ಬಂದಿದ್ದಾರೆ. ಅವ್ರಿಗೆ ಅನುವು ಮಾಡ್ಕೊಡೋದ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಂಡು ಇಲ್ಲಿ ಪಾಲ್ಗೊಳ್ಳಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಮಾತು ನಮಸ್ಕಾರ.
ಉಪಸ್ಥಿತರಿರುವಂತ ಮಾಜಿ ಸಚಿವರಾದ ಪುಟ್ಟರಾಜಣ್ಣವರೇ, ವೇದಿಕೆ ಮೇಲೆ ಕುಳಿತಿರುವಂತ ಎಲ್ಲ ಕಲಾವಿದರೆ, ಮಂಜಣ್ಣವರೇ ಮತ್ತು ಏನು ವಿಷ್ಣು ಸೇನಾ ಸಮಿತಿಯ ಎಲ್ಲ ಸದಸ್ಯರ ವತಿಯಿಂದ ಇವತ್ತು ಹಿರೇಮರಳಿ ಗ್ರಾಮದಲ್ಲಿ 75ನೇ ವರ್ಷದ ಅಮೃತ ಮಹೋತ್ಸವದ ಸಂಭ್ರಮಾಚರಣೆಯನ್ನ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ತಾವೆಲ್ಲರೂ ಇಲ್ಲಿ ಆಚರಿಸ್ತಾ ಇದ್ದೀರಿ. ಇವತ್ತು ಇಡೀ ಕಾರ್ಯಕ್ರಮದ ರೂವಾರಿ ವಿಷ್ಣು ವಿಠಲ್ ಅವರು ನಿಮ್ಮ ಗ್ರಾಮದವರೇ. ಇವರು ನಾನು ಸರಿಸುಮಾರು ತುಂಬಾ ದಿವಸಗಳಿಂದ ನೋಡ್ತಾ ಇದ್ದೀನಿ. ವಿಷ್ಣು ವರ್ಧನ್ ಅವರ ಅಭಿಮಾನಿಯಾಗಿ ಪ್ರತಿ ಹಂತದಲ್ಲೂ ಕೂಡ ಹೋರಾಟಗಳಲ್ಲಾಗ್ಬೋದು ಅಥವಾ ಸಾಮಾಜಿಕ ಚಟುವಟಿಕೆಗಳಲ್ಲಾಗ್ಬೋದು ಅಥವಾ ಪ್ರತಿ ವರ್ಷ ಇದೇ ಆಟೋ ಸ್ಟ್ಯಾಂಡ್ ನಲ್ಲಿ ವಿಷ್ಣುವರ್ಧನ್ ಹುಟ್ಟುಹಬ್ಬ ಆಚರಿಸ್ತಾ ಬರ್ತಾ ಇರೋಂಥ ವಿಷಯವಾಗ್ಬೋದು. ಪ್ರತಿ ಹಂತದಲ್ಲೂ ಕೂಡ ಒಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಹಿರೇಮರಳಿಯಲ್ಲಿ ಹಲವಾರು ಏನು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ತಾವೆಲ್ಲರೂ ಕೂಡ ಆರ್ಕೆಸ್ಟ್ರಾ ಆಗ್ಬೋದು ಅಥವಾ ಬೇರೆ ಕಾರ್ಯಕ್ರಮವನ್ನು ನೋಡಕ್ಕೆ ತಾವೆಲ್ಲರೂ ಉತ್ಸುಕರಾಗಿದ್ದೀರಿ. ನಾನು ಹೆಚ್ಚು ಮಾತನಾಡಕ್ ಹೋಗೋದಿಲ್ಲ. ಇವತ್ತೇನು ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರಾದಂತ ಡಾಕ್ಟರ್ ವಿಷ್ಣುವರ್ಧನ್ ಅವರ 75ನೇ ವರ್ಷದ ಅಮೃತ ಮಹೋತ್ಸವದ ಸಂಭ್ರಮಾಚರಣೆ ತಾವೆಲ್ಲ ಮಾಡ್ತಾ ಇದ್ದೀರಿ. ಎಲ್ಲ ಹಿರೇಮರಳಿ ಗ್ರಾಮಸ್ಥರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿಷ್ಣು ಸೇನಾ ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ಒಂದನೇ ಅಭಿನಂದನೆಗಳು ತಿಳಿಸ್ತಾ ನಾನು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ಕಾರಕ್ಕೆ ಧನ್ಯವಾದಗಳು. ಹಲವಾರು ಚಿತ್ರಗಳನ್ನ ನೋಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಬಹಳ ಸಿನಿಮಾಗಳಿಗೆ ವಿಲನ್ ಮಾಡಿದ್ದೀನಿ. ಜಾಸ್ತಿ ಮಾಡಿರೋದು ದರ್ಶನ್ ಅವ್ರ ಜೊತೆ ಸುಮಾರು ಮಾಡಿದ್ದೀನಿ. ನಾ ಹಿಂದೆ ಮೂರನೇ ಸಲ ಬರ್ತಾ ಇರೋದಿಲ್ಲಿ. ಹಿಂದೆ ಸಲ ಕಾಟೇರ ಸಿನಿಮಾ ರಿಲೀಸ್ ಆದಾಗ ಇಲ್ಲಿ ದರ್ಶನ್ ಅವ್ರ ಹತ್ರ, ದರ್ಶನ್ ಅವ್ರ ಜೊತೆ ಬಂದಿದ್ದೆ. ಸೊ ಆಗ ದರ್ಶನ್ ಪುಟ್ಟರಾಜ್ ಸರ್ ಇದ್ರ ಜೊತೆಲಿ.
ಸೊ ಇದು ನನ್ನ ಮೂರನೇ ಸಲ ಈಗ ಬರ್ತಾ ಇರೋದು. ಸೊ ವಿಷ್ಣು ಸರ್ ಜೊತೆ ಒಡನಾಟ ಬಹಳ ಇದೆ. ಯಾಕಂದ್ರೆ ನನ್ನ ಮೊದಲನೇ ಸಿನಿಮಾ ಕೋಟಿಗೊಬ್ಬ, ಕೋಟಿಗೊಬ್ಬದಲ್ಲಿ ಒಂದು ವಿಲನ್ ಪಾತ್ರ ಮಾಡಿದ್ದೆ. ಈಗ ನಮ್ಮ ಸ್ನೇಹಿತ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಕೋಟಿಗೊಬ್ಬ ಟೈಮಲ್ಲಿ ಆಟೋಗಳೆಲ್ಲ ನಮ್ಮದೇ ಸರ್ ತಂದಿದ್ದು ಅಂತ. ಅಯ್ಯೋ, ಅದ್ರಲ್ಲಿ ಆಟೋ ಒಂದು ಆಟೋ ನಾನೇ ಅರ್ಧ ಹಾಕ್ಬಿಟ್ಟಲ್ಲ ಸರ್ ಅಂತಂದೆ. ಯಾಕಂದ್ರೆ ಪಾತ್ರ ಹಾಕಿದ್ದು ಬಂದು ಆಟೋ ಎಲ್ಲ ಹರಿದು ಡೈಮಂಡ್ಸ್ ಎಲ್ಲಿಂದ ಚೆಕ್ ಮಾಡ್ತಿದ್ವಿ. ಸೊ ಆ ಒಂದು ಸನ್ನಿವೇಶದಲ್ಲಿ ಆಟೋ ಎಲ್ಲ ಇವ್ರದ್ದೇ ಅಂತ ಈಗ ಗೊತ್ತಾಯ್ತು ನನಗೆ. ಸೊ ಒಂದು ವಿಷ್ಣು ಸರ್ ಹೇಗೆ ಅಂತ ಒಂದೇ ಒಂದು ಲೈನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆ ಮಾತಾಡೋದು ಬಹಳ ಜನ ಇದ್ದಾರೆ. ನನ್ನ ಮೊದಲನೇ ಸಿನಿಮಾ ಕೋಟಿಗೊಬ್ಬ, ಅದು ವಿಷ್ಣು ಸರ್ ನೋಡಿದ್ದೆ ಮೊದಲನೇ ಸಲ. ಯಾಕಂದ್ರೆ ಅವರು ಹಲವಾರು ಚಿತ್ರಗಳನ್ನ ನೋಡ್ತಾ ಬಂದಿದ್ದೆ, ಬಟ್ ಅವ್ರ ಜೊತೆ ಪಾತ್ರ ಮಾಡುವಂಥ ಅವಕಾಶ ನನ್ನ ಕೋಟಿಗೊಬ್ಬ ಒಂದು ಸಿಕ್ತು. ಅದು ಫಸ್ಟ್ ಸೀನು ಹಲಸೂರು ದೇವಸ್ಥಾನದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಸೊ ಅವಾಗ ಅದೇನು ಸೀನ್ ಇತ್ತು ಅಂದ್ರೆ, ಅವ್ರು ಬಂದು ಡೈಮಂಡ್ಸ್ ಎಲ್ಲಿದೆ ಅಂತ ಹೇಳ್ತಾರೆ, ನಂಗೆ ಕೇಳಬೇಕಿರುತ್ತೆ. ಅದನ್ನ ಅವ್ರನ್ನ ತಳ್ಳಿ ಒಂದಿಷ್ಟು ಡೈಲಾಗ್ ಹೇಳ್ಬಿಟ್ಟು ಆ ಆಟೋಲ್ಲಿ ಹರಿದಾಕೋ ಒಂದು ಸೀನು. ಸೊ ಅಂಥ ಸೀನಲ್ಲಿ ಫಸ್ಟ್ ಟೈಮು ನಾನು ಮಾಡಿದಾಗ ಕೈಯಲ್ಲಿ ನಡುಗ್ತಾ ಇತ್ತು. ಯಾಕಂದ್ರೆ ಅವ್ರ ಕಾಲರ್ನ ಹಿಡಿದು ಬಿಟ್ಟು ಏಯ್ ಯಾವ್ದೋ ಡೈಮಂಡು ಅಂತ ಒಂದಿಷ್ಟು ಡೈಲಾಗ್ ಇತ್ತು. ಸೊ ಅದು ನನಗೆ ಡೈಲಾಗ್ ಓಕೆ ಆಯಿತು, ಬಟ್ ಕೈ ನಡೀತಾ, ಕಾಲರ್ ಕುತ್ತಿಗೆ ಪಟ್ಟು ಹಿಡಿಯೋಕ್ಕೆ ಆಗ್ತಾ ಇಲ್ಲ, ಕೈ ನಡೀತಾ ಇತ್ತು ಈಗ. Sir Naganna sir director cut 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 ಅಂದ್ರು. ಯಾಕೆ ಅಂದ್ರು, ಸರ್ ನೋಡಿ ಏನು ಮಾಡ್ತೀವಿ, ಸರಿ ಬರ್ತಾ ಇಲ್ಲ. ಸೊ ಮತ್ತೆ ನೋಡಿ ಮಾಡ್ತೀನಿ ಸರ್ ಮತ್ತೆ. ಅವಾಗ ವಿಷ್ಣು ಸರ್ ಒಂದೇ ಒಂದು ಹಿಂಗೆ ಸುಮ್ಮನೆ ಹಿಂಗಂದ್ರು, ನೋಡ್ಬಿಟ್ಟು ಹಾಂ ದಾದಾ ಅಂದೆ, ಹೊಸಬಾನ ಅಂತ ಕೇಳಿದ್ರು. ಹಾಂ ದಾದಾ ಹೊಸಬ, ಏನಿಲ್ಲ ಮಾಡು, ವಿಷ್ಣುವರ್ಧನ್ ಅಂತ ಮರ್ತು ಬಿಡು, ಮುಂದೆ ಯಾರು ನಿಂತಿದ್ದಾರೆ ಅಂತ ಮರ್ತು ಬಿಡು, ಡೈರೆಕ್ಟರ್ ಏನು ಹೇಳ್ತಾರೆ ಅದು ಮಾಡೋದು ಕಲಿ ಅಂದ್ರು. ಸೊ ಅದು ಎಲ್ಲಿಂದ ನನಗೆ ಧೈರ್ಯ ಅಂತ ಗೊತ್ತಿಲ್ಲ. ಬಂದು ನಾಗಣ್ಣ ಸರ್ ಡೈರೆಕ್ಟರ್ ಕೇಳಿದೆ, ಸರ್ ಟೇಕ್ ತೊಗೊಳ್ಳಿ ಸರ್ ಮಾಡ್ತೀನಿ ಅಂದೆ. ಏಯ್ ನೋಡಪ್ಪ ಹಿಂಗೆ ಎಲ್ಲ ಸರ್ ಟೇಕ್ ತೊಗೊಳ್ಳಿ. ಸೊ ಅವಾಗ ಒಂದು 5-6 ಟಾಟಾ ಸುಮೋ ಬಂದು ನಿಂತು ಹೋಗಿ ಒಂದು ಡೈಲಾಗ್ ಹೊಡೆದು ಕತ್ತಿನ ಪಾಠ ಹಿಡಿದು ಮಾತಾಡಿ ಬಿಸಾಕಿ ಹಿಂಗೆ ಹೋದೆ. ಶಾರ್ಟ್ ಓಕೆ ಅಂತಂದ್ರು. ಒಂದು ಹಿಂದೆ ತಿರುಗಿ ನೋಡ್ತೀನಿ, ವಿಷ್ಣು ಸರ್ ಇದು ಆಟೋ ಇದಿರ್ತಲ್ಲ ಸರ್, ಏನೋ ಶರ್ಟ್ ಎಲ್ಲ ಹೀಗಾಗ್ಬಿಟ್ಟಿತ್ತು. ಮತ್ತೆ ಒಂದು ಸರಿ ಮಾಡಿ ಸಾರಿ ದಾದಾ ಅಂತಂದೆ. ಏ ಇಲ್ಲ ಮುಂದೆ ಬರ್ತೀವಿ ಹೋಗಂತ ಹೇಳು. ಆ ಒಂದು ಆಶೀರ್ವಾದ, ಆ ಒಂದು ನಿಮ್ಮೆಲ್ಲರ ಆಶೀರ್ವಾದದಿಂದ ಕನ್ನಡ ಚಿತ್ರರಂಗದಲ್ಲಿ ಒಂದು 300 ಸಿನಿಮಾ ಮಾಡಿದ್ರಿ. ಅದಕ್ಕೆ ಅವರನ್ನ ಮೊದಲನೇ ಗುರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೀನಿ. ಸೊ ಈಗ ಅವ್ರ ಹತ್ರ ಹೇಳ್ತಾ ಹೋದ್ರೆ ಬಹಳ ಇದೆ, ಯಾಕಂದ್ರೆ ಇಲ್ಲಿ ಮಾತಾಡೋರು ಸುಮಾರು ಜನ ಇದ್ದಾರೆ. ಸೊ ಹಾಗೆ ನಮ್ಮ ಶ್ರೀಧರ್ ಸರ್ ಇದ್ದಾರೆ, ಅವರು ತುಂಬಾ ಒಡನಾಟ ಆಯ್ತು. ಯಾಕಂದ್ರೆ ಅವ್ರಿಗೇನು
ಅದನ್ನ ವ್ಯವಸ್ಥೆ ಮಾಡಕ್ಕಾಗಲ್ಲ. ಲೀಡ್ ಬ್ಯಾಂಕ್ ಅಂತ ಮಾಡಿ DCC ನಿಮಿಷ DCC bank ಮಾತ್ರ ಬರಕ್ಕಾಗಲ್ಲ ಇಲ್ಲಿಗೆ, ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ ಬರಕ್ಕಾಗಲ್ಲ. ಯಾಕಂದ್ರೆ 4 ಕಿಲೋಮೀಟರ್ ಒಳಗಡೆ ಇನ್ನೊಂದು, ಈಗ ಪಾಂಡವಪುರಕ್ಕೆ 4 ಕಿಲೋಮೀಟರ್ ಕಮ್ಮಿ ಒಳಗಡೆ ಇದೆ, ಅದಕ್ಕೆ ಬರಕ್ಕಾಗಲ್ಲ. DCC ಬ್ಯಾಂಕಿಗೆ ನಾವು ಅವಕಾಶ ಕೇಳಿದೀವಿ.
ಈಗ ದರ್ಶನ್ ಪುಟ್ಟಣ್ಣನವರಿಗೆ.
ಊರ್ದು ಬ್ಯಾಂಕ್ ನ ಕೇಳಿದ್ದಾರೆ, ಅದನ್ನ ವ್ಯವಸ್ಥೆ ಮಾಡಕ್ ಆಗಲ್ಲ. ಲೀಡ್ ಬ್ಯಾಂಕ್ ಅಂತ ಮಾಡಿ DCC ನಿಮಿಷ DCC bank ಮಾತ್ರ ಬರಕ್ಕಾಗದು ಇಲ್ಲಿಗೆ, ಬೇರೆ ರಾಷ್ಟ್ರೀಕೃತ ಬ್ಯಾಂಕ್ ಬರಕ್ಕಾಗಲ್ಲ. ಯಾಕಂದ್ರೆ 4 ಕಿಲೋಮೀಟರ್ ಒಳಗಡೆ ಇನ್ನೊಂದು, ಈಗ ಪಾಂಡವಪುರಕ್ಕೆ 4 ಕಿಲೋಮೀಟರ್ ಕಮ್ಮಿ ಅದ್ರೊಳಗಡೆ ಇದೆ, ಅದಕ್ಕೆ ಬರಕ್ಕಾಗಲ್ಲ. DCC ಬ್ಯಾಂಕಿಗೆ ನಾವು ಅವಕಾಶ ಕೇಳಿದೀವಿ.